ಪ್ರೀತಿಯ ಹಾಗೂ ನನ್ನ ನೆಚ್ಚಿನ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಅನುಭವ ಸಾರ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ 15 ಮಾರ್ಚ್ 2025 ಶನಿವಾರ. ಇವತ್ತಿನ ಅನುಭವ ಸಾರ ಮತ್ತು ಎಂದಿನಂತೆ ವಿಶೇಷ ಹಾಗೂ ವಿಭಿನ್ನ. ಇವತ್ತಿನ ಅನುಭವ ಸಾರ ಮಹಿಳೆಯರಿಗಾಗಿ ಮೀಸಲಿಟ್ಟಿದ್ದೇನೆ. ಅದೇನೆಂದರೆ, ನಾನು ತುಂಬ ಜನ ಮಹಿಳೆಯರ ಹತ್ರ ಮಾತಾಡ್ತಿರ್ಬೇಕಾದ್ರೆ ಅವರು ದುಃಖನ ತೋಡ್ಕೊಳೋದು ಯಾವ ರೀತಿ ಅಂದರೆ, ಹೆಣ್ಣು ಅಬಲೆ ಅಥವಾ ಹೆಣ್ಣು ನತದೃಷ್ಟಿ ಅಂತ. ಆದರೆ ಇದು ನಿಜವಾಗಿಯೂ 100ಕ್ಕೆ 100ರಷ್ಟು ತಪ್ಪು ಎನ್ನುತ್ತೆ ನನ್ನ ಅನುಭವದ ಮಾತು. ಯಾಕೆ ಅಂತೀರಾ? ನಮ್ಮ ದೇಶದಲ್ಲಿ ಹೆಣ್ಣಾಗಿ ಹುಟ್ಟಿದರೆ ಅನುಕೂಲಗಳೇ ಜಾಸ್ತಿ, ಆದರೆ ಗಂಡಾಗಿ ಹುಟ್ಟಿದರೆ ಅನಾನುಕೂಲಗಳೇ ಜಾಸ್ತಿ ಎನ್ನುವುದು ನಾನು ನಿಮಗೆ ಸಾಬೀತು ಪಡಿಸ್ತೇನೆ ಈ ವಿಡಿಯೋದಲ್ಲಿ. ಅದು ಹೇಗೆ ಅಂದರೆ, ನಮ್ಮ ಭಾರತೀಯ ಸಂಪ್ರದಾಯದ ಪ್ರಕಾರ ಮನೆಯಲ್ಲಿ ಗಂಡು ಮಗು ಆದರೆ ಕುಟುಂಬದಲ್ಲಿ ನಿಜವಾಗಿಯೂ ತುಂಬಾ ಸಂಭ್ರಮ ಪಡ್ತಾರೆ. ಅದರ ಜೊತೆಗೆ ನೀವೇನಾದರೂ ಹಳ್ಳಿಯಲ್ಲಿ ಜೀವಿಸಿದ್ದರೆ ಅಥವಾ ಜನಿಸಿದ್ದರೆ ನಿಮಗೆ ಈ ವಿಷಯ ತಿಳಿದಿರ್ತದೆ. ಮನೆಯಲ್ಲಿ ಗಂಡು ಮಗು ಆದರೆ ಪ್ರತಿಯೊಂದು ಮನೆ ಮನೆಗೂ ಸಿಹಿಯನ್ನು ಹಂಚ್ತಾರೆ. ಆದರೆ ಆ ಗಂಡು ಮಗುವಾಗಿ ದೊಡ್ಡವನಾದ ನಂತರ ಆ ಗಂಡು ಮಗುವಿಗೆ ಅಷ್ಟೊಂದು ಯಾರೂ ಪ್ರೀತಿ ಮಾಡೋದಿಲ್ಲ ಅನ್ನುವುದು ನಿಮಗೂ ಸಹ ಗಮನಕ್ಕೆ ಬಂದಿರ್ಬೋದು. ಆದರೆ ಹೆಣ್ಣು ಮಗು ಹುಟ್ಟುವಾಗ ಮನೆಯಲ್ಲಿ ಯಾರೂ ಹೆಚ್ಚು ಸಂಭ್ರಮ ಪಡುವುದಿಲ್ಲ ಅನ್ನುವುದಂತೂ ನಿಜವಾಗಿಯೂ ಸತ್ಯ. ಆದರೆ ನಿಜವಾಗಿಯೂ ಹೆಣ್ಣು ಮಗು ತಂದೆಯ ಮನೆಯಲ್ಲಿ ರಾಣಿಯಾಗಿ ಜೀವಿಸ್ತಾಳೆ. ಗಂಡು ಮಗು ಬೆಳೆದಂತೆಲ್ಲ ಅವನಿಗೆ ಒಂದಾದ ನಂತರ ಒಂದು ಜವಾಬ್ದಾರಿಯನ್ನು ಮನೆಯಲ್ಲಿ ಕೊಡ್ತಾ ಹೋಗ್ತಾರೆ. ಒಂದು ವೇಳೆ ತಂದೆ ವಿಧಿವಶನಾದರೆ ಮಗನ ಪಾಡು ಚಿಂತಾಜನಕವಾಗುತ್ತದೆ ಎನ್ನುವುದರಲ್ಲಿ ಅನುಮಾನನೇ ಇಲ್ಲ. ಕಾರಣ, ಮನೆಯ ಜವಾಬ್ದಾರಿ ಅವನೇ ನಿಭಾಯಿಸಬೇಕಾಗ್ತದೆ. ಅಕ್ಕ ಅಥವಾ ತಂಗಿ ಅಥವಾ ತಮ್ಮ ಏನಾದರೂ ಇದ್ದರೆ ಅವರ ಜೀವನವನ್ನು ರೂಪಿಸಬೇಕಾಗುತ್ತೆ. ಮದುವೆ ಮಾಡಿಸೋದು, ಮನೆ ಖರ್ಚು ಎಲ್ಲ ನಾವು ನೋಡಬೇಕಾಗುತ್ತೆ. ಹಾಗಾಗಿ ಅವನ ಜೀವನದಲ್ಲಿ ಸುಖ ಅನ್ನುವುದು ಮರೀಚಿಕೆ ಆಗುತ್ತೆ ಅನ್ನುವುದರಲ್ಲಿ ಅನುಮಾನನೇ ಇಲ್ಲ. ಆದರೆ ಹೆಣ್ಣು ಮಗುವಾಗಿದ್ದಾಗ ಅಪ್ಪನಿಗೆ ರಾಣಿಯಾಗಿ, ಅಮ್ಮನಿಗೆ ಮುದ್ದಿನ ಮಗಳಾಗಿ, ಅಣ್ಣನಿಗೆ ಪ್ರೀತಿಯ ತಂಗಿಯಾಗಿ, ತಮ್ಮನಿಗೆ ನೆಚ್ಚಿನ ನಲ್ಮೆಯ ಅಕ್ಕನಾಗಿ ಖುಷಿ ಖುಷಿಯಾಗಿ ಮನೆಯ ಯಾವುದೇ ಜವಾಬ್ದಾರಿಯನ್ನು ತೆಗೆದುಕೊಳ್ಳದೆ ಸುಖ ಸಂತೋಷದಿಂದ ಜೀವಿಸುತ್ತಾಳೆ. ಇಷ್ಟ ಬಂದಾಗ ಮಲಗ್ತಾಳೆ, ಇಷ್ಟ ಬಂದಾಗ ಎದ್ದೊಳ್ತಾಳೆ, ಇಷ್ಟ ಬಂದ ಹಾಗೆ ಇರ್ತಾಳೆ ಎನ್ನುವುದು ನಿಜವಾಗಿಯೂ ನನ್ನ ಅನುಭವದ ಮಾತು. ಯಾಕಂದರೆ ನಾನು ತುಂಬ ಜನ ಮಹಿಳೆಯರನ್ನ ನೋಡಿದ್ದೀನಿ. ಹೆಣ್ಣು ಮಗು ಮದುವೆ ವಯಸ್ಸಿಗೆ ಬಂದರೂ ಸಹ ಅವರಿಗೆ ಕೈ ತುತ್ತನ್ನು ತಿನ್ನಿಸ್ತಾ ಇರ್ತಾರೆ. ಆದರೆ ಈ ಭಾಗ್ಯ ಗಂಡು ಮಗುವಿಗೆ ಇರೋದಿಲ್ಲ. ಹಾಗೆ ಅವಳು ವಿದ್ಯಾಭ್ಯಾಸ ಮಾಡಿದರೂ ಸರಿ, ಮಾಡದೇ ಇದ್ದರೂ ಸರಿ, ಅವಳು ದುಡಿಮೆ ಮಾಡಿದರೂ ಸರಿ, ಮಾಡದೇ ಇದ್ದರೂ ಸರಿ, ಅವಳಿಂದ ಮನೆಯವರಿಗೆ ಯಾವುದೇ ತೊಂದರೆ ಇಲ್ಲ ಎನ್ನುವ ರೀತಿಯಲ್ಲಿ ಅವನ್ನ ನೋಡ್ಕೊತಾರೆ. ಆದರೆ ಗಂಡು ಮಗು ವಯಸ್ಸಿಗೆ ಬಂದ ನಂತರ ಅವನ ಜೀವನದ ಬಗ್ಗೆ ಎಲ್ಲರೂ ಹೀಯಾಳಿಸ್ತಾರೆ. ಒಂದು ವೇಳೆ ಅವನು ಫೇಲ್ ಆದರೆ ಅಥವಾ ಜೀವನದಲ್ಲಿ ಏನಾದರೂ ಮಾಡದೇ ಇದ್ದರೆ ಅವನಿಗೆ ಯಾವುದೇ ಮುಲಾಜಿಲ್ಲದೆ ಅವನ್ನ ಓದು, ಇಲ್ಲ ಕೆಲಸಕ್ಕೆ ಹೋಗು ಅಂತ ಕಳಿಸ್ತಾರೆ. ಆದರೆ 100ಕ್ಕೆ 80ರಷ್ಟು ಹುಡುಗಿಯರಿಗೆ ಈ ರೀತಿಯ ಅವಕಾಶ ಅಥವಾ ಅನುಕೂಲ ತನ್ನ ತಂದೆ ಮನೆಯಿಂದ ಗಂಡನ ಮನೆಗೆ ಹೋಗಿ ಅಲ್ಲಿ ಸೇರುವವರಿಗೆ ಆಗ್ತದೆ. ಹಾಗೆ ಅಲ್ಲಿಯೂ ಸಹ ಅವಳಿಗೆ ಯಾವುದೇ ಹೆಚ್ಚು ಒತ್ತಡ ಇರೋದಿಲ್ಲ. ಅಂದರೆ ಗಂಡನ ಮನೆಯಲ್ಲಿ ಒಂದು ವೇಳೆ ತಂದೆ ತಾಯಿ ವಿಧಿವಶರಾಗಿ ಗಂಡನ ಮನೆ, ಅಂದರೆ ತಂದೆ ತಾಯಿಯ ವಿಧಿವಶರಾದ ಮೇಲೆ ಆ ಮನೆಯನ್ನು ಅವರು ಮರೆತರೂ ಸಹ ಗಂಡ ಅವಳನ್ನ ರಾಣಿಯ ಹಾಗೆ ನೋಡ್ಕೊತಾನೆ ಅನ್ನೋದರಲ್ಲಿ ಅವಳ ಅನುಮಾನನೇ ಇಲ್ಲ. ಅವಳು ಮನೆ ನಡೆಸಲು ದುಡಿಯಲೇಬೇಕು, ಹೊರಗಡೆ ಹೋಗಲೇಬೇಕು ಎನ್ನುವ ಒತ್ತಡ ಹೆಣ್ಣಿಗೆ ಇರುವುದಿಲ್ಲ. ಮದುವೆ ಆದ ನಂತರವೂ ಸಹ, ಮದುವೆಯ ಮೊದಲು ಸಹ. ಒಂದು ವೇಳೆ ಮಳೆ ಬಂದಾಗ ಆಗಿರಲಿ, ಸುಡು ಬಿಸಿಲಿನಲ್ಲಿ ಆಗಿರಲಿ, ಇಲ್ಲ ದೂರದಲ್ಲಿ ಆಗಿರಲಿ, ಏನಾದರೂ ಒಂದು ವಸ್ತುವನ್ನು ತರಬೇಕು ಅಥವಾ ಏನಾದರೂ ಕೆಲಸ ಮಾಡಬೇಕು ಅಂದರೆ ಅಪ್ಪನ ಮನೆಯಲ್ಲಿ ಅಪ್ಪ ಮಾಡ್ತಾರೆ, ಅವಳು ಹೋಗಲ್ಲ. ಹಾಗೆ ಗಂಡನ ಮನೆಯಲ್ಲಿ ಗಂಡ ಆ ಕೆಲಸನ ಮಾಡ್ತಾನೆ, ಏನಾದರೂ ತರಬೇಕು ಅಂದರೆ, ಆದರೆ ಅವಳು ಹೋಗಲ್ಲ. ಒಂದು ವೇಳೆ ಗಂಡನ ಮನೆಯಲ್ಲಿ ಗಂಡ ಇಲ್ಲ ಅಂದರೆ ಮಕ್ಕಳು ತಂದು ಕೊಡ್ತಾರೆ, ತಂದೆಯ ಮನೆಯಲ್ಲಿ ತಂದೆ ಇಲ್ಲ ಅಂದರೆ ಅಣ್ಣ ತಮ್ಮ ತಂದು ಕೊಡ್ತಾರೆ. ಹಾಗಾಗಿ ಅವಳು ನಿಜವಾಗಿಯೂ ಅದೃಷ್ಟವಂತೆ ಎನ್ನುವುದರಲ್ಲಿ ಅನುಮಾನನೇ ಇಲ್ಲ. ಆದರೆ ಗಂಡು ಮಗುವಾಗಿದ್ದಾಗ ಅನುಭವಿಸುವ ಸುಖ ಸಂತೋಷ ದೊಡ್ಡವನಾಗುತ್ತಿದ್ದಂತೆ ನಿಧಾನವಾಗಿ ಮರೆಯಾಗಿ ಹೋಗುತ್ತದೆ. ಸುಖ ಸಂತೋಷದ ಬದಲಾಗಿ ಅವನಿಗೆ ಜವಾಬ್ದಾರಿ ಎನ್ನುವ ಭಾರ ಹೆಗಲ ಮೇಲೆ ಏರುತ್ತದೆ. ಅಂದಿನಿಂದ ಸಾಯುವವರೆಗೂ ತನ್ನ ಇಡೀ ಜೀವನವನ್ನು ತನ್ನ ಕುಟುಂಬಕ್ಕಾಗಿ ಮೀಸಲಿಟ್ಟು ಬಿಡ್ತಾನೆ ಗಂಡು ಅಂದರೆ ನಿಜವಾಗಿಯೂ ನೀವು ನಂಬಲೇಬೇಕು, ಇದು ವಾಸ್ತವ. ಅದಕ್ಕೆ ನಾನು ಹೇಳಿದ್ದು, ಹೆಣ್ಣಾಗಿ ಹುಟ್ಟಿದರೆ ಯಾವುದೇ ಸಮಸ್ಯೆ ಇಲ್ಲ, ಇಲ್ಲದೆ ಆರಾಮಾಗಿ ಜೀವನ ನಡೆಸ್ಬೋದು ಅಂತ. ಇದು ಕೇವಲ 100ಕ್ಕೆ 80ರಿಂದ 85ರಷ್ಟು ಮಹಿಳೆಯರಿಗೆ ಮಾತ್ರ ಇಂತಹ ಜೀವನ ಸಿಗುತ್ತದೆ. ಇನ್ನು 20% ಹುಡುಗಿಯರಿಗೆ ಅಥವಾ ಮಹಿಳೆಯರಿಗೆ ಈ ರೀತಿ ಜೀವನ ಸಿಗಲ್ಲ. ತಂದೆಯ ಮನೆಯಲ್ಲಿಯೂ ಸಹ ಕಷ್ಟಪಡ್ತಾರೆ, ಗಂಡನ ಮನೆಯಲ್ಲೂ ಸಹ ಕಷ್ಟಪಡ್ತಾರೆ. ಇದು ನಿಜವಾಗಿಯೂ ಅವರ ನತದೃಷ್ಟ ಅಂದರೆ ತಪ್ಪಾಗಲಾರದು. ಯಾಕಂದರೆ ನಾನು ಇಂತಹ ಮಹಿಳೆಯರನ್ನು ತುಂಬ ಜನ ನೋಡಿದ್ದೇನೆ. ತಂದೆ ಮನೆಯಲ್ಲಿಯೂ ಸಹ ಕಷ್ಟಪಡ್ತಾರೆ, ಗಂಡನ ಮನೆಯಲ್ಲಿಯೂ ಸಹ ಕಷ್ಟಪಡ್ತಾರೆ. ಅಂಥವರ ಜೀವನ ನಿಜವಾಗಿಯೂ ಒಳ್ಳೆಯದಾಗಲಿ ಎನ್ನುವುದು ನಾನು ಈ ವಿಡಿಯೋ ಮುಖಾಂತರ ಅವರಿಗೆ ಆಶಿಸ್ತೇನೆ. ಇದು ನನ್ನ ಅನುಭವದ ಮಾತಾಗಿತ್ತು. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಧನ್ಯವಾದಗಳು. ಮತ್ತೆ ಹೊಸ ವಿಡಿಯೋದೊಂದಿಗೆ ಹೊಸ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.